ನೇರ ನುಡಿ ದಿವ್ಯ ಉತ್ತರ.
ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಮುಕ್ತಿಗಾಗಿ ಒಬ್ಬನೇ ಶಿವನನ್ನು ನಂಬಬೇಕಾ?
ಮುಕ್ತಿಗಾಗಿ ಒಬ್ಬನೇ ಶಿವನನ್ನು ನಂಬಲೇಬೇಕು. ಕಾರಣ, ಮುಕ್ತಿದಾತ ಒಬ್ಬನೇ ಶಿವ. ಅವನು ಮುಕ್ತಿದಾತ ಅಷ್ಟೇ ಅಲ್ಲ, ಅವನು ಆ ಒಂದು ಸ್ವರ್ಗದಾತ, ನಮಗೆ ಸ್ವರ್ಗವನ್ನು ನೀಡುವಂಥವನು, ಸ್ವರ್ಗದ ಮಾಲೀಕ, ಶಿವಲೋಕದ ಮಾಲೀಕ. ಆದ್ದರಿಂದ ಯಾರು ಸ್ವರ್ಗದ ಮಾಲೀಕನಾಗಿದ್ದಾನೆ, ಶಿವಲೋಕದ ಮಾಲೀಕನಾಗಿದ್ದಾನೆ, ಅವನ್ನ ತಾನೇ ನಂಬಬೇಕು. ಅವನ್ನ ಬಿಟ್ಟು ಬೇರೆ ಯಾರು ನಂಬಿದ್ರೆ ಏನು ಪ್ರಯೋಜನ? ಯಾರು ನಮ್ಮನ್ನು ಈ ಭೂಮಿಯ ಮೇಲೆ ತಂದರೋ, ಕೊನೆಗೆ ನಮ್ಮನ್ನು ಈ ಭೂಮಿಯಿಂದ ಯಾರು ಕರ್ಕೊಳ್ತಾರೋ ಅವರನ್ನು ನಂಬಿದ್ರೆ ತಾನೇ ನಮಗೆ ಮುಕ್ತಿ ಸಿಗೋದು. ಇಲ್ಲ ಅಂದ್ರೆ ನಾವೇನು ಮಾಡ್ತೀವಿ? ಸಿಕ್ಕ ಸಿಕ್ಕ ದೇವರುಗಳಿಗೆ ನಡ್ಕೊಳ್ತೀವಿ. ನಮ್ಮ ವೈದಿಕರು ಕೊಟ್ಟಂತಹ ನೂರಾರು ದೇವರುಗಳು, ಸಾವಿರಾರು ದೇವರುಗಳನ್ನ ಇಟ್ಕೊಂಡು ನಾವು ಅವರಿಗೆ ಮೊರೆ ಹೋಗ್ತೀವಿ. ಅವರು ಯಾರೂ ದೇವರಲ್ಲ, ಅವರೆಲ್ಲರೂ ಮನುಷ್ಯರ ಹೊಟ್ಟೆಯಲ್ಲಿ ಹುಟ್ಟಿದಂಥವ್ರು. ಅವ್ರಿಗೆಲ್ಲ ತಂದೆ ತಾಯಿಗಳಿದ್ದರು. ಅವರು ಕೂಡ ಹುಟ್ಟು ಮತ್ತು ಮರಣಕ್ಕೆ, ಆ ಮರಣಚಕ್ರಕ್ಕೆ ಒಳಗಾದವರು. ಆದ್ದರಿಂದ ಅವರು ಯಾರೂ ದೇವರಲ್ಲ, ಯಾರೂ ಮರಣಚಕ್ರಕ್ಕೆ ಬರುವುದಿಲ್ಲ, ಹುಟ್ಟು ಸಾವು ಅಂತಕ್ಕಂಥ ಈ ರೀಸೈಕಲ್ಗೆ ಬರೋದಿಲ್ಲ. ಅವನು ಮಾತ್ರ ದೇವರು, ಅವನು ಮಾತ್ರ ಮುಕ್ತದಾತ. ಅಂಥ ಮುಕ್ತಿಯನ್ನು ಕೊಡಬಲ್ಲ ಆ ಶಿವನನ್ನು ಬಿಟ್ಟು ನಾವಿನ್ನು ಯಾರಿಗೆ ಪೂಜೆ ಮಾಡಿ ಇನ್ನು ಯಾರ ಮೊರೆ ಹೊಕ್ಕರೂ ಕೂಡ ನಮಗೆ ಮುಕ್ತಿ ಸಿಗೋದಿಲ್ಲ. ಮತ್ತೆ ನಾವು ಪುನರ್ಜನ್ಮಕ್ಕೆ ನಾವು ಹೋಗಬೇಕಾಗುತ್ತೆ. ಮತ್ತೆ ಹುಟ್ಟಿ ಮತ್ತೆ ಹುಟ್ಟಿ ಮತ್ತೆ ಸತ್ತು ಮತ್ತೆ ಸತ್ತು, ಉಂಡಿದ್ದೇ ಉಂಡಿ ಇದೇ ಭೂಮಿಯ ಮೇಲೆ ಬಂದು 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 ಕೊನೆ ಪ್ರಳಯದವರೆಗೂ ಬರ್ತಾನೇ ಇರ್ತೀವಿ. ಯಾವತ್ತು ಈ ಭೂಮಿಗೆ ಪ್ರಳಯ ಆಗುತ್ತೋ ಅಲ್ಲಿನ ತನಕ ನಮ್ಮ ಹುಟ್ಟು ಸಾವುಗಳು ತಪ್ಪೋದೇ ಇಲ್ಲ. ಅದಕ್ಕೋಸ್ಕರ ನಾವು ಈ ಜನ್ಮದಲ್ಲಾದರೂ ಯಾರು ನಮ್ಮ ಮುಕ್ತಿದಾತ, ಯಾರು ನಮ್ಮ ಹುಟ್ಟು ಸಾವುಗಳಿಗೆ ಕಾರಣ, ನಾವೊಂದು ಸಲ ಲೆಕ್ಕ ಹಾಕೋಬೇಕು ಮನೇಲಿ ಕೂತ್ಕೊಂಡು. ನಮ್ಮ ಹುಟ್ಟು ಸಾವುಗಳಿಗೆ ನಾವು ಪೂಜೆ ಮಾಡ್ತಕ್ಕಂಥ ದೇವರುಗಳು ಕಾರಣನಾ ಅಂತ ಇದು ಒಂದೇ ಪ್ರಶ್ನೆ ಹಾಕ್ಕೊಂಡ್ರೆ ಸಾಕು. ನಮ್ಮ ಹುಟ್ಟು ಸಾವುಗಳಿಗೆ ನಾವು ಪೂಜೆ ಮಾಡ್ತಾ ಇರ್ತಕ್ಕಂಥ ದೇವರುಗಳ ಪಟ್ಟಿ ತಗೊಳ್ಳಿ. ಪಟ್ಟಿ ತೊಗೊಂಡು ಒಂದೊಂದೇ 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 ಹೇಳ್ಕೊತಾ ಬನ್ನಿ. ಈ ದೇವರು ನಮ್ಮ ಹುಟ್ಟು ಸಾವುಗಳ ಕಾರಣನಾ? ಇಲ್ಲ. ಈ ದೇವರು ಇಲ್ಲ, ಈ ದೇವರು ಇಲ್ಲ, ಈ ದೇವರು ಇಲ್ಲ. ನಾವು ಮರಗಿಡಗಳನ್ನು ಪೂಜೆ ಮಾಡ್ತೀವಿ. ಬೆಳಗ್ಗೆ 5 ಗಂಟೆಗೆ ಎದ್ದು ಆ ಮರ ಸುತ್ತಕ್ಕೆ, ಈ ಬೇವಿನ ಮರ ಸುತ್ತಕ್ಕೆ, ಹರಳಿ ಮರ ಸುತ್ತೋದಕ್ಕೆ, ಆಮೇಲೆ ಆ ಬನ್ನಿ ಮರ ಸುತ್ತಲಿಕ್ಕೆ, ಆ ಬಿಲ್ಪತ್ರೆ ಮರ ಸುತ್ತಲಿಕ್ಕೆಲ್ಲ ಹೋಗ್ತೀವಿ. ಅದನ್ನು ಲೆಕ್ಕಕ್ಕೆ ತಗೊಳ್ಳಿ. ಈ ಬೇವಿನ ಮರ ನನ್ನ ಹುಟ್ಟು ಸಾವುಗಳಿಗೆ ಕಾರಣನಾ?
ಈ ಹೊಂಗೆ ಮರ ನನಗೆ ಹುಟ್ಟು ಸಾವುಗಳಿಗೆ ಕಾರಣನಾ? ಈ ಹರಳಿ ಮರ ನನ್ನ ಹುಟ್ಟು ಸಾವುಗಳಿಗೆ ಕಾರಣನಾ? ಎಲ್ಲ ತಗೊಳ್ಳಿ. ಕೊನೆಗೆ ನೀವೇ ಸ್ವತಃ ಒಂದು ನಿರ್ಧಾರಕ್ಕೆ ಬನ್ನಿ. ಇವರು ಯಾರೂ ನಮ್ಮ ಮುಕ್ತಿದಾತರಲ್ಲ, ನಮ್ಮ ಹುಟ್ಟು ಸಾವುಗಳಿಗೆ ಕಾರಣಕರ್ತರಲ್ಲ ಅಂದಮೇಲೆ ಯಾರೋ ಒಬ್ಬನು ಇರಲೇಬೇಕಲ್ಲ. ಅವನು ಯಾರು ಅಂತಂದರೆ ಪರಮಾತ್ಮ ನಿರಾಕಾರ ಶಿವ. ಆ ಶಿವನನ್ನು ಯಾರು ಹಿಡ್ಕೊಳ್ತಾರೋ ಅವರಿಗೆ ಮುಕ್ತಿ ಆಗುತ್ತೆ. ಇನ್ನು ಕೆಲವರು ನಮ್ಮ ಸ್ವಯಂ ಪರಿವರ್ತನೆಯಿಂದ, ನಮ್ಮ ಸ್ವಯಂ ಶಕ್ತಿಯಿಂದ ನಾನು ಆ ವ್ರತ ಈ ವ್ರತಗಳನ್ನು ಮಾಡಿ, ನಾನು ಯಾವುದೋ ವ್ರತಗಳನ್ನು ಆಚರಣೆ ಮಾಡಿ, ವೈದಿಕರು ಶಾಸ್ತ್ರಿಗಳು ಹೇಳ್ದಂತಹ ಎಲ್ಲ ಹೋಮ ಹವನಗಳನ್ನೆಲ್ಲ ಮಾಡಿ ನಾನು ಮುಕ್ತಿ ಪಡ್ಕೊಳ್ತೀನಿ ಅಂತಕ್ಕಂಥದ್ದು ಸುಳ್ಳು. ಆ ಮುಕ್ತಿದಾತ ಯಾರಿದ್ದಾನೆ ಅವನೇ ಕೃಪೆ ಮಾಡಬೇಕು. ಅವನನ್ನು ನಂಬಿ ಅವನನ್ನು ಮೊರೆ ಹೊಕ್ಕರೆ ಅವನು ನಮಗೆ ಕೊಡ್ತಾನೆ ಹೊರತು ನಮ್ಮ ಸ್ವಯಂ ಶಕ್ತಿಯಿಂದಲೂ ಆಗಲ್ಲ. ಅವನು ಕರುಣಾಮಯಿ, ಅವನು ಕರುಣಿಸ್ಬೇಕು, ನಮ್ಮ ಮೇಲೆ ಅವನು ಕೃಪೆ ಮಾಡಬೇಕು. ಅದರಿಂದ ಶರಣರು ಹೇಳ್ತಾರೆ, ಸ್ವಯಾಧೀನ ಮುಕ್ತನೆಂಬುವನೊಬ್ಬ, ಪರಾಧೀನ ಮುಕ್ತನೆಂಬುವನೊಬ್ಬ, ಇವರಿಬ್ಬರೂ ಕೂಡ ಮುಕ್ತಿ ಪಡೆಯಲ್ಲ. ಯಾಕೆ ಅಂತಂದರೆ ಕರ್ತೃಹೀನವಾಗಿ ಆತ್ಮನು ತನ್ನಿಂದ ತಾನೇ ಮುಕ್ತಿಯಾಗುವುದೆಂಬುದು ಅಜ್ಞಾನ ನೋಡ. ನಮ್ಮ ಒಬ್ಬ ಕರ್ತೃ ಇದನಲ್ಲ, ನಮ್ಮ ಕಾರಣಕರ್ತೃ ಇದನಲ್ಲ, ಈ ಜಗತ್ತನ್ನು ಸೃಷ್ಟಿಸಿದಂಥ ಸೃಷ್ಟಿಕರ್ತ ಇದನಲ್ಲ, ಆ ಕರ್ತೃವನ್ನು ಬಿಟ್ಟು ಆತ್ಮನು ತನ್ನಿಂದ ತಾನೇ ಮುಕ್ತಿ ಪಡೆಯುವುದೆಂಬ ಈ ಅಜ್ಞಾನಿಗಳ ಅಜ್ಞಾನ ನೋಡ. ಆತ್ಮನು ಪಶುಪಾಶಬದ್ಧನು, ಪಶುವಂತೆ ಅನೇಕ ತಪ್ಪುಗಳನ್ನು ಮಾಡಿದ್ದಾನೆ. ಈ ಆತ್ಮನು ಪಶುಪಾಶಬದ್ಧನು, ಅನಾದಿ ಮಲಯುಕ್ತನಾಗಿ ಪಶುವಾಗಿ ಆತ್ಮನೊಬ್ಬನು ಅನಾದಿಯಿಂದ ಪಾಪ ಮಾಡ್ಕೊಂಡು ಬರ್ತಾನೆ ಇದ್ದಾನೆ. ಅನಾದಿ ಅಂತಂದರೆ ಅವನು ಯಾವಾಗ ಹುಟ್ಟಿದ್ನೋ ಆವಾಗಿಂದಲೂ ಕೂಡ ಅವನು ಅನೇಕ ವಿಕಾರ ಮನೋಭಾವಗಳಿಂದ ವಿಕಾರಗಳಾಗಿ ಮಲಯುಕ್ತನಾಗಿ ಪಶುವಾಗಿ ಅವನು ತಪ್ಪುಗಳನ್ನು ಮಾಡಿಕೊಂಡು ಬರ್ತಾ ಇದ್ದಾನೆ. ಆದ್ದರಿಂದ ಅನಾದಿಯಾಗಿ ಪಶುವಾಗಿ ಅವನು ಬಂದಿರೋದ್ರಿಂದ ಇನ್ನೊಬ್ಬ ನಮ್ಮನ್ನು ನಿರ್ಮಲ ಮಾಡುವಂತಹ, ನಮ್ಮನ್ನು ಸ್ವಚ್ಛ ಮಾಡುವಂತಹ ಅನಾದಿಯಾಗಿ ಪಶುಪತಿಯಾಗಿ, ನಾವು ಪಶುಗಳಾಗಿ ಬಂದ್ವಿ, ನಮ್ಮನ್ನು ಕಾಯುವಂಥವನು ಪಶುಪತಿ. ಆ ಪಶುಪತಿಯಾಗಿ ನಿರ್ಮಲನಾಗಿರ್ತಕ್ಕಂಥ ಆ ಶಿವನೊಬ್ಬನು ಇದ್ದಾನೆ. ಆ ಶಿವನೊಬ್ಬನನ್ನು ನಾವು ತಿಳ್ಕೊಳ್ಬೇಕು. ನಾವು ಎಷ್ಟೇ ಮಲಯುಕ್ತರಾಗಿದ್ರೂ ಕೂಡ, ನಾವು ಎಷ್ಟೇ ವಿಕಾರ ಗುಣಗಳನ್ನು ಹೊಂದಿದ್ರೂ ಕೂಡ, ನಾವು ಎಷ್ಟೇ ಪಾಪಗಳನ್ನು ಮಾಡಿದ್ರೂ ಕೂಡ, ಒಂದು ಸಲ ಅವನಿಗೆ, ಶಿವನಿಗೆ ಶರಣಾದರೆ, ಅವನ ಕೃಪೆಯಾದರೆ ಅವನು ಪಶುಪತಿಯಾಗಿ ಅವನು ನಿರ್ಮಲನಾಗಿದ್ದಾನೆ. ಅವನು ಯಾವಾಗಲೂ ಕೂಡ ಪರಮಾತ್ಮ ಶಿವ ನಿರ್ಮಲನಾಗಿದ್ದಾನೆ. ಆ ನಿರ್ಮಲನಾಗಿರ್ತಕ್ಕಂಥ ಶಿವನೊಬ್ಬನು ನಮಗೆ ನಮಗೆ ಆಶೀರ್ವಾದ ಮಾಡ್ತಾನೆ. ಮಲ ಮಾಯ ಕರ್ಮಗಳನ್ನು ತೀರಿಸ್ತಾನೆ. ತೀರಿಸಿ ಶಿವಪ್ರಸಾದದಿಂದ ನಾವು ಆ ಶಿವಪ್ರಸಾದ ಅಂತಕ್ಕಂಥ ಅವನ ಕರುಣೆಯಿಂದ ನಾವು ಆ ಶಿವಪ್ರಸಾದವನ್ನು ಸ್ವೀಕಾರ ಮಾಡಿದಾಗ, ಅಂದರೆ ಅವನ ಕರುಣೆಯನ್ನು ನಾವು ಪಡ್ಕೊಂಡಾಗ ನಾವು ಅವತ್ತಿಂದ ಮುಕ್ತಿಯಾಗ್ತೀವಿ. ಈ ಮುಕ್ತಿಯು ಪರಮಾತ್ಮನ ಪರಾಧೀನವಲ್ಲದೆ ನಮ್ಮ ಆಧೀನವಲ್ಲ. ಆದರೂ ಒಂದು ಹೇಳ್ತಾರೆ ನಮ್ಮ ಶರಣರು, ಇಲ್ಲಿ ಏಕನಿಷ್ಠೆ ಇದ್ದವರಿಗೆ ಮಾತ್ರ ಸಾಧ್ಯ. ಅಂದರೆ ಏಕನಿಷ್ಠೆ ಅಂತಂದರೆ ಒಬ್ಬನೇ ಪರಮಾತ್ಮ ಶಿವನಲ್ಲಿ ನಿಷ್ಠೆ ಇದ್ದವನಿಗೆ ಮಾತ್ರ ಮುಕ್ತಿ ಉಂಟೇ ಹೊರತು ಏಕತ್ವವಿಲ್ಲ ಅಂತಂದರೆ ಮುಕ್ತಿ ಎಂಬುದು ಹುಸಿ ಕಾಣ ಅಂತ ಹೇಳ್ತಾರೆ. ನಾವು 108 ದೇವರುಗಳನ್ನ ಪೂಜೆ ಮಾಡಿಕೊಂಡು ನಾವು ಮುಕ್ತಿ ಪಡಿತೀವಿ ಅಂತಂದರೆ ಅದು ಸುಳ್ಳು. ಏಕತ್ವ ವಿಕಾಸ, ಏಕತ್ವ ವಿಶ್ವಾಸ, ಏಕತ್ವ ವಿಶ್ವಾಸವಿಲ್ಲದವರಿಗೆ ಮುಕ್ತಿ ಎಂಬುದು ಹುಸಿ ಕಾಣ. ಆದ್ದರಿಂದ ನಮಗೆ ಮುಕ್ತಿ ಸಿಕ್ಕಬೇಕು ಅಂತಂದರೆ ಒಬ್ಬನೇ ನಿರಾಕಾರ ಪರಮಾತ್ಮ ಶಿವನನ್ನು ನಾವು ಫಾಲೋ ಮಾಡಬೇಕು, ಅವನಿಗೆ ಶರಣಾಗಬೇಕು, ಅವನನ್ನು ಸಂಪೂರ್ಣವಾಗಿ ನಂಬಿ ನಾವು ಮುಕ್ತಿಯನ್ನು ಪಡ್ಕೊಳ್ಬೇಕು. ಮುಕ್ತಿದಾತ ಯಾವತ್ತಿದ್ರೂ ಕೂಡ ಏಕಮಾತ್ರ ನಿರಾಕಾರ ಪರಮಾತ್ಮ ಶಿವನೇ ಆಗಿದ್ದಾನೆ.
ಶರಣರು ಶಿವನ ಕೃಪೆಯಿಂದ ಜನಿಸಿದರಾ?
ಶರಣರು ಶಿವನ ಕೃಪೆಯಿಂದಲೇ ಜನಿಸಿರ್ತಾರೆ. ಕಾರಣ, ಯಾವುದೇ ಮಹಾಮಹಿಮರು, ಯಾವುದೇ ಋಷಿಮುನಿಗಳು, ದಾರ್ಶನಿಕರು, ಶಿವತತ್ವ ಪ್ರಚಾರಕರು ಅಥವಾ ಈ ಶಿವನ ಲೀಲೆಯನ್ನು ಈ ಜಗತ್ತಿಗೆ ಸಾರಬೇಕು ಅಂತ ಬಂದಂತಹ ಸತ್ಯ ಸಂದೇಶವಾಹಕರು ಯಾರೇ ಇರಬಹುದು, ಅವರು ಈ ಭೂಲೋಕದಲ್ಲಿ ಆಧ್ಯಾತ್ಮಿಕವಾಗಿ ಧಾರ್ಮಿಕವಾಗಿ ಆ ಪರಮಾತ್ಮನ ವಿಚಾರದಲ್ಲಿ ಕೆಲಸ ಮಾಡಬೇಕು ಅಂತಂದರೆ ಅವರಿಗೆ ಆ ಪರಮಾತ್ಮನ ಅನುಗ್ರಹ ಆಗಿರಲೇಬೇಕು. ಆ ಪರಮಾತ್ಮನ ಅನುಗ್ರಹ ಆಗಿಲ್ಲ ಅಂತಂದರೆ ಯಾರೂ ಬಂದು ಇಲ್ಲಿ ಪರಮಾತ್ಮನ ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ. ಯಾವತ್ತೂ ಕೂಡ ಶರಣರು ಲೋಕದಂತೆ ಬಾರರು, ಲೋಕದಂತೆ ಇರೋರು ನೋಡಯ್ಯ ಅಂತ ಹೇಳ್ತಾರೆ. ಅವರು ಆ ಪರಮಾತ್ಮನ ಫಲದಂತೆ ಬರುವರು, ಅವನ ಅಪೇಕ್ಷೆಯಂತೆ ಬರುವರು, ಅವನ ಅಪೇಕ್ಷೆಯಂತೆ ಹೋಗುವರು ಶರಣರು. ಆದ್ದರಿಂದ ಶರಣರು 12ನೇ ಶತಮಾನದಲ್ಲಿ ಯಾಕೆ ಬಂದರು ಅಂತಂದರೆ, ಕಲುಷಿತವಾಗಿ ಹೋಗಿದ್ದಂತಹ ಈ ಪರಿಸರ, ಈ ಜಗತ್ತು, ಈ ದೇಶ, ಈ ಸಮಾಜ ಇವೆಲ್ಲವನ್ನು ಸರಿಪಡಿಸಲಿಕ್ಕೆ ಅಂಥೇಳಿ ಆ ಪರಮಾತ್ಮ ಶಿವನೇ ಇವ್ರನ್ನೆಲ್ಲರನ್ನು ಕಳಿಸ್ತಾನೆ. ಅವರ ಆ ದಿವ್ಯಜ್ಞಾನದ ವಚನಗಳಿಂದ ಈ ಜಗತ್ತಿನಲ್ಲಿ, ಈ ಸಮಾಜದಲ್ಲಿ ಇದ್ದಂತಹ ಎಲ್ಲ ಅವಗುಣಗಳನ್ನು, ಎಲ್ಲ ಕೆಟ್ಟ ಪರಿಸರವನ್ನು ಅವರ ವಚನಗಳ ಮುಖಾಂತರ ನೈತಿಕತೆಯ ಮೂಲಕ, ಆ ಸಾಮಾಜಿಕ ನೈತಿಕತೆ ಅಥವಾ ವ್ಯಕ್ತಿಗತ ನೈತಿಕತೆಯ ಮೂಲಕ ಇಡೀ ಜಗತ್ತನ್ನೇ ಪರಿವರ್ತನೆ ಮಾಡಬೇಕು ಅಂತ ಬಂದ್ರಲ್ಲ, ಅದು ಅವರಿಚ್ಛೆ ಅಲ್ಲ, ಅದು ಶಿವನಿಚ್ಛೆ. ಯಾವಾಗ ಯಾವಾಗ ಈ ಮಾಯಾ ಜಗತ್ತು ಕೆಟ್ಟೋಗುತ್ತೋ ಆವಾಗ ಸ್ವಲ್ಪ ರಿಪೇರಿ ಮಾಡೋಕ್ಕೆ ಅಂಥೇಳಿ ಪರಮಾತ್ಮ ಶಿವ ಅವರ ಪ್ರತಿನಿಧಿಗಳನ್ನು ಕಳಿಸೇ ಕಳಿಸ್ತಾನೆ. ಹೀಗೆ ಶರಣರು ಕೂಡ 12ನೇ ಶತಮಾನದಲ್ಲಿ ಕಲುಷಿತವಾಗಿದ್ದಂತಹ ಈ ಜಗತ್ತನ್ನು ಸರಿಪಡಿಸಲಿಕ್ಕೆ ಅಂತ ಹೇಳಿಬಿಟ್ಟೆ ಬಂದಂಥರು. ಆದ್ದರಿಂದ ಒಂದು ವಚನದಲ್ಲಿ ಆ ಶರಣರ ಬಗ್ಗೆ ಹೆಂಗೆ ಹೇಳ್ತಾರೆ ಅಂತಂದರೆ, ಲಿಂಗದಿಂದ ಶರಣರು ಉದಯವಾಗದಿದ್ದೊಡೆ ಬಸವ ಚನ್ನಬಸವ ಪ್ರಭುದೇವರು ಮುಖ್ಯವಾದ 770 ಅಮರಗಣಗಳು ಎಲ್ಲರೂ ಕ್ಷೀರ ಕ್ಷೀರವ ಬೆರೆಸಿದಂತೆ, ನೀರು ನೀರ ಬೆರೆಸಿದಂತೆ, ಘೃತ ಘೃತವ ಬೆಳೆಸಿದಂತೆ, ಬಯಲು ಬಯಲ ಬೆರೆಸಿದಂತೆ, ಲಿಂಗವ ಬೆರೆಸಿ ಮಹಾಲಿಂಗವೇ ಆದರು ನೋಡ. ಲಿಂಗದಿಂದ ಶರಣರು ಉದಯವಾಗದಿದ್ದೊಡೆ ನೀಲಲೋಚನೆಯಮ್ಮ ಅಂತಂದರೆ ನೀಲಾಂಬಿಕೆ ತಾಯಿ ಲಿಂಗದೊಳಗೆ ತನ್ನ ಅಂಗವನ್ನು ಸ್ವೀಕರಿಸಿ ಕೇವಲ ಪರಂಜ್ಯೋತಿ ಸ್ವರೂಪವಾಗಿ ಆ ಜ್ಯೋತಿರ್ಲಿಂಗದಲ್ಲಿ ನಿರವೆಯಾದಳು ನೋಡ. ಇಂತಪ್ಪ ದೃಷ್ಟವ ಕಂಡು ನಂಬದಿರ್ಪುದು ಕರ್ಮದ ಫಲ, ಇದು ಅವರ ಗುಣವೇ, ಶಿವನ ಮಾಯಾ ಪ್ರಪಂಚ. ಅಂದರೆ ಈ ಎಲ್ಲ ಶರಣರು ಶಿವನ ಆಶೀರ್ವಾದದಿಂದ, ಶಿವನ ಸಂದೇಶದ ಆಧಾರದ ಮೇಲೆ ಭೂಮಿಗೆ ಬರದಿದ್ದರೆ ಇವರು ಇಂಥ ಬಾಳನ್ನು ಬಾಳಿ, ಇಂಥ ಬದುಕನ್ನು ಬದುಕಿ ಕೊನೆಗೆ ಅವರು ಎಲ್ಲರೂ ಯಾವ ರೀತಿ ಲಿಂಗೈಕ್ಯರಾದರು ಅಂತಕ್ಕಂಥದ್ದು ಈ ವಚನದಲ್ಲಿ ಹೇಳ್ತಾರೆ. ಏಕೆಂದರೆ ಶರಣರನ್ನು ಮರಣದಲ್ಲಿ ನೋಡು ಅಂತ ಹೇಳ್ತಾರೆ. ಎಲ್ಲರೂ ಕೂಡ, ಎಲ್ಲ ಶರಣರೂ ಸಹ ಅವರ ಮರಣವನ್ನು ಹೇಗೆ ತೊಗೊಂಡ್ರು ಅಂದರೆ ಸ್ವ ಇಚ್ಛಾ ಮರಣಗಳ ಥರ ತೊಗೊಂಡ್ರು. ಅವರೇ ನಿರ್ಧಾರ ಮಾಡ್ತಾಯಿದ್ರು, ನಾನು ಇಂಥ ದಿನ ಇಂಥ ಗಂಟೆಗೆ ನಾನು ಲಿಂಗದಲ್ಲಿ ಹಾಕ್ತೇನೆ, ಲಿಂಗೈಕ್ಯನಾಗ್ತೀನಿ ಅಂತ ಹೇಳಿ ಅವರ ಫಾಲೋವರ್ಸ್ಗೆಲ್ಲ ಹೇಳಿ ಅವರ ಸಮ್ಮುಖದಲ್ಲಿ ಆಗಿರೋರೇ ಹೆಚ್ಚು ಜನ ಇದ್ದಾರೆ. ಹೀಗೆ ತನ್ನ ಮರಣವನ್ನು, ತನ್ನ ಕೊನೆಯ ದಿನಗಳನ್ನು ತಾನೇ ನಿರ್ಧರಿಸಿಕೊಳ್ಳುವುದಿದೆಯಲ್ಲ, ಅದು ಎಲ್ಲರಿಗೂ ಸಾಧ್ಯವಾಗದು. ಅದು ಯಾರು ಶಿವನ ಅನುಗ್ರಹದಿಂದ ಭೂಲೋಕಕ್ಕೆ ಬಂದಿರ್ತಾರೋ ಅವರಿಗೆ ಮಾತ್ರ ಸಾಧ್ಯ. ಅದಕ್ಕೆ ಸ್ವ ಇಚ್ಛಾ ಮರಣಿಗಳು ಅಂತ ಹೇಳ್ತಾರೆ. ನಾವು ಮಹಾಭಾರತದಲ್ಲಿ ಭೀಷ್ಮನನ್ನು ನೋಡ್ತೀವಿ. ಆ ಭೀಷ್ಮ ಪಿತಾಮಹ ಏನು ಮಾಡ್ತಾನೆ, ಮಹಾಭಾರತ ಕೊನೆಯವರೆಗೂ ಕೂಡ ತಾನು ಬದುಕಿರಬೇಕು ಅಂತ ಹೇಳಿ ನಿಶ್ಚಯಿಸಿಕೊಂಡು ಮಹಾಭಾರತದ ಕೊನೆ ರಿಸಲ್ಟನ್ನು ನೋಡಿ ಆತ ಉತ್ತರಾಭಿಮುಖವಾಗಿ ಪ್ರಾಣವನ್ನು ಬಿಡ್ತಾನೆ ಅಂತಂದಾಗ, ನಮ್ಮ ಶರಣರು ಕೂಡ ದೈವಾಂಶ ಸಂಭೂತರಾಗಿ ಬಂದು ಈ ಭೂಲೋಕದಲ್ಲಿ ದೇವರು ಏನು ಮಾಡಬೇಕು ಅಂತ ಹೇಳಿದ್ದ ಅದನ್ನು ಮಾಡಿ ಅವರು ಲಿಂಗೈಕ್ಯರಾಗ್ತಾರೆ. ಒಬ್ಬೊಬ್ಬರೂ ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ, ಲಿಂಗದಿಂದ ಶರಣರು ಉದಯವಾಗದಿದ್ದೊಡೆ BASAVANNA, ಚನ್ನಬಸವಣ್ಣ, ಪ್ರಭುದೇವರು ಇವರೂ ಮುಖ್ಯವಾಗಿ 770 ಅಮರಗಣಗಳು ಎಲ್ಲರೂ ಸಹ ಕ್ಷೀರವ ಕ್ಷೀರವ ಬೆರೆಸಿದಂತೆ, ಹಾಲು ಹಾಲಿಗೆ ಬೆರೆಸಿದರೆ ಎರಡು ಹೆಂಗೆ ಒಂದಾಗುತ್ತೆ ನೋಡ್ರಿ, ಹಾಗೆ ಆತ್ಮ ಮತ್ತು ಪರಮಾತ್ಮನನ್ನು ಬೆರೆಸಿಕೊಂಡರು. ನೀರು ನೀರ ಬೆರೆಸಿದಂತೆ, ಏನಾರು ಗೊತ್ತಾಗುತ್ತಾ? ಈ ಎರಡು ಗ್ಲಾಸಲ್ಲಿ ನೀರು ತೊಗೊಂಡು ಎರಡು ಮಿಕ್ಸ್ ಮಾಡಿಬಿಟ್ರೆ ಈ ಗ್ಲಾಸಲ್ಲಿ ಇದ್ದಿದ್ದು ಯಾವುದು, ಈ ಗ್ಲಾಸಲ್ಲಿ ಇದ್ದಿದ್ದು ಯಾವುದು ಗೊತ್ತಾಗುತ್ತಾ? ಹಾಗೆ ಘೃತ ಘೃತವ ಬೆರೆಸಿದಂತೆ, ಎರಡು ಇದರಲ್ಲಿ ತುಪ್ಪ ತೊಗೊಂಡು ಎರಡು ಬೆರೆಸಿದ್ರೆ ಇದು ಯಾವ ತುಪ್ಪ ಇದು ಯಾವ ತುಪ್ಪ ಗೊತ್ತಾಗಲ್ಲ. ಬಯಲು ಬಯಲ ಬೆರೆಸಿದಂತೆ, ಈ ಬ್ರಹ್ಮಾಂಡದಲ್ಲಿ ಬ್ರಹ್ಮಾಂಡ ಬೆರೆಸಿದಂತೆ ಆ ಮಹಾಲಿಂಗದಲ್ಲಿ ಎಲ್ಲರೂ ಬೆರೆತರು ನೋಡ. ಅದರಲ್ಲಿ ವಿಶೇಷವಾಗಿ ಹೇಳ್ತಾರೆ, ನೀನಲೋಚನೆಯಮ್ಮ ನೀಲಾಂಬಿಕೆ ತಾಯಿ, ಬಸವಣ್ಣನವರ ಧರ್ಮಪತ್ನಿ ನೀಲಾಂಬಿಕೆ ತಾಯಿ. ಆ ನೀಲಾಂಬಿಕೆ ತಾಯಿ ಬಗ್ಗೆ ವಿಶೇಷವಾಗಿ ಇಲ್ಲಿ ಹೇಳ್ತಾ ಇದ್ದಾರೆ, ಲಿಂಗದೊಳಗೆ ತನ್ನ ಅಂಗವನ್ನೇ ಸ್ವೀಕರಿಸಿ, ತನ್ನ ಅಂಗವನ್ನೇ ಲಿಂಗದೊಳಗೆ ತನ್ನ ಅಂಗವನ್ನೇ ಕ್ರೋಢೀಕರಿಸಿ ಕೇವಲ ಪರಂಜ್ಯೋತಿ ಲಿಂಗದಲ್ಲಿ ನಿರವಯವಾದಳು ನೋಡ. ಎಷ್ಟು ಅದ್ಭುತವಾದಂಥದ್ದು. ಇದನ್ನು ನಾವು ನೋಡಿದಾಗ ಶರಣರನ್ನು ಮರಣದಲ್ಲಿ ನೋಡು. ಯಾವುದೇ ಮಹಾತ್ಮರು ನಾವು ನೋಡ್ತಾ ಇದ್ದೀವಿ ಈಗ, ಯಾವುದೇ ಮಹಾತ್ಮರು ಅವರು ಎಷ್ಟು ಲೆಕ್ಕಾಚಾರದಲ್ಲಿ ಅವರು ಅವರ ಪ್ರಾಣವನ್ನು ಬಿಡ್ತಾರೆ ಅಂತಕ್ಕಂಥದ್ದನ್ನು ನಾವು ಕೆಲವು ಡೇಟ್ ಇಕ್ಕೊಂಡು ಹೇಳಿ ಇಂಥ ದಿನ ನಾನು ಹೋಗ್ತಾ ಇದ್ದೀನಿ ಅಂತ ಹೇಳಿ ಹೋಗ್ತಾರಲ್ಲ, ಇದು ಮಹಾತ್ಮರ ಲಕ್ಷಣ. ಇದು ಪರಮಾತ್ಮನ ಇಚ್ಛೆಯಂತೆ ಬಂದು ಪರಮಾತ್ಮನ ಇಚ್ಛೆಯಂತೆ ಹೋಗುವಂಥದ್ದು. ಆದ್ದರಿಂದ ನಾವಿಲ್ಲಿ ನೋಡ್ತಾ ಇದ್ದೀವಿ, ಶರಣರು ಶಿವನ ಕೃಪೆಯಿಂದಲೇ ಬಂದಂಥವ್ರು ಅನ್ನೋದರಲ್ಲಿ ಎರಡು ಮಾತಿಲ್ಲ. ಆದ್ರೂ ಇಲ್ಲಿ ಯಡಿಯೂರು ಸಿದ್ಧಲಿಂಗೇಶ್ವರರು ಹೇಳ್ತಾರೆ, ಇಂತಪ್ಪ ದೃಷ್ಟವ ಕಂಡು ನಂಬದಿದ್ದೊಡೆ ಅವರವರ ಕರ್ಮಫಲ, ಇದು ಅವರ ಗುಣ, ಇದು ಮಾಯಾ ಪ್ರಪಂಚ, ಎಲ್ಲರನ್ನು ನಾನು ನಂಬ್ಸೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ನಮ್ಮ ಶರಣರು, ಅದರಲ್ಲೂ ಯಡಿಯೂರು ಸಿದ್ಧಲಿಂಗೇಶ್ವರರು ತುಂಬ ಚೆನ್ನಾಗಿ ಹೇಳ್ತಾರೆ.
ಶರಣರು ದ್ವೈತಿಗಳ ಅದ್ವೈತಿಗಳ?
ಶರಣರು ದ್ವೈತಿಗಳ ಅದ್ವೈತಿಗಳ ಅಂತಕ್ಕಂಥದ್ದು ಹೇಳೋದು ಬಹಳ ಕಷ್ಟವಾದ ಕೆಲಸ. ಕೆಲವು ಕಡೆ ದ್ವೈತದ ಬಗ್ಗೆನೂ ಮಾತಾಡಿದ್ದಾರೆ, ಮತ್ತು ಕೆಲವು ಕಡೆ ಅದ್ವೈತದ ಬಗ್ಗೆನೂ ಮಾತಾಡಿದ್ದಾರೆ.
ಇನ್ನು ಕೆಲವು ಕಡೆ ದ್ವೈತ ಮತ್ತು ಅದ್ವೈತ ಎರಡನ್ನೂ ಮೀರಿ ಪರಮಾತ್ಮನ ಸಂಬಂಧದಲ್ಲಿ ಮಾತಾಡಿದ್ದಾರೆ. ಹೀಗಾಗಿ ದ್ವೈತಿಗಳ ಅದ್ವೈತಿಗಳ ಅಂತಕ್ಕಂಥದ್ದು ತುಂಬ ಕಷ್ಟ. ಆದರೆ ಅದನ್ನು ಮೀರಿದವರು ಶರಣರು ಅನ್ನುವಂಥದ್ದನ್ನು ನಾವು ಸ್ಪಷ್ಟವಾಗಿ ಹೇಳ್ಬೋದು. ಭಾರತ ದೇಶದಲ್ಲಿ ಇವತ್ತೂ ಕೂಡ ಸರಿಯಾಗಿ ಸ್ಪಷ್ಟೀಕರಣ ಆಗಿಲ್ಲದೆ ಇರತಕ್ಕಂಥ ಒಂದೇ ಒಂದು ವಿಚಾರ ಯಾವುದು ಅಂತಂದರೆ, ದೇವರು ಯಾರು, ದೇವರು ಯಾರು ಅಂತಕ್ಕಂಥದ್ದು ಇದುವರೆಗೂ ಕೂಡ ಭಾರತ ದೇಶದಲ್ಲಿ ಸ್ಪಷ್ಟೀಕರಣ ಆಗಿಲ್ಲ. 108 ದೇವರುಗಳನ್ನ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀವಿ. ಅವರೆಲ್ಲ ದೇವರುಗಳಲ್ಲ, ಅವರೆಲ್ಲ ದೇವತೆಗಳು. ನಮ್ಮ ಹಿಂದಿನವರು, ನಾವು ಅವರ ಸಂತತಿ. ನಮ್ಮ ಹಿಂದಿನವರು ಅವರು ದೈವೀ ಗುಣಗಳನ್ನು ಇಟ್ಕೊಂಡಂಥವ್ರು, ಅವರು ಏನಾದರೂ ದೇವತೆಗಳಾದರು. ನಾವು ದೈವಿ ಗುಣಗಳನ್ನ ಕಳ್ಕೊಂಡು ಜನ್ಮ ಎತ್ಕೊಂಡು ಜನ್ಮ ಎತ್ಕೊಂಡು ಬರ್ತಾನೇ ಇದ್ದೀವಿ. ಅವರು ದೈವಿ ಗುಣಗಳಿದ್ದಂಥವ್ರು ಏನಾದರು ಅಂತಂದರೆ, ಅವರು ಎಲ್ಲರೂ ದೇವತೆಗಳಾಗಿ, ದೇವತೆಗಳಿಗೆ ಅಂತ ಒಂದು ಲೋಕ ಇದೆ. ಆ ದೇವತೆಗಳು ಆ ಲೋಕದಲ್ಲಿ ಆತ್ಮಸ್ವರೂಪಿಗಳಾಗಿ ಅಲ್ಲಿದ್ದಾರೆ. ದೇವರು ಹೇಳಿದಾಗ ಈ ಭೂಮಿಯ ಮೇಲೆ ಬಂದು ದೇವರು ಏನು ಕರ್ತವ್ಯಗಳನ್ನು ನಿರ್ವಹಿಸು ಅಂತ ಹೇಳಿರ್ತಾನೋ ಅಷ್ಟನ್ನು ನಿರ್ವಹಿಸಿ ಮತ್ತೆ ಅವರು ವಾಪಸ್ ಹೋಗಿಬಿಡ್ತಾರೆ. ಆದರೆ ನಾವು ಭಾರತ ದೇಶದಲ್ಲಿ ಎಲ್ಲ ದೇವತೆಗಳನ್ನೇ ಇಟ್ಕೊಂಡ್ಬಿಟ್ಟು ದೇವತೆಗಳಿಗೆ ಗುಡಿಗಳನ್ನ ಕಟ್ಟಿ ಪ್ರತಿನಿತ್ಯ ಮಂತ್ರಗಳನ್ನು ಬರೆದು ಪ್ರತಿನಿತ್ಯ ಹೋಮ ಹವನಗಳ ಹೆಸರಿನಲ್ಲಿ ಅವರನ್ನೇ ಓಲೈಸ್ತಾ ಇದ್ದೀವಿ ಹೊರತು ಆ ನಿರಾಕಾರ ಮುಕ್ತಿದಾತ ಪರಮಾತ್ಮ, ಆ ಪರಮಾತ್ಮ ಶಿವನನ್ನು ನಾವು ಮರ್ತೇ ಬಿಟ್ಟಿದ್ದೀವಿ. ಕೊನೆಗೆ ಯಾವ ಲೆವೆಲಿಗೆ ಬಂದುಬಿಟ್ಟಿದ್ದೀವಿ ಅಂತಂದರೆ, ಮನುಷ್ಯ ಮನುಷ್ಯನಿಗೇ ಪೂಜೆ ಮಾಡೋ ಲೆವೆಲ್ಗೆ ಹೊಟ್ಟೋಗ್ಬಿಟ್ಟಿದ್ದೀವಿ. ಯಾರು ತಂದೆ ತಾಯಿ ಹೊಟ್ಟೆಲ್ಲುಟ್ಟಿ ಸಂಸಾರಿಗಳಾಗಿ ನಮ್ಮಂಗೆ ಬೇಕಾದಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸಿ ಸತ್ತರೋ ಅವರನ್ನೇ ದೇವರುಗಳು ಅಂಥೇಳಿ ಅವ್ರಿಗೆ ಗುಡಿ ಕಟ್ಟಿ ಅವರುಗಳಿಗೆ ಪಂಚಾಮೃತ ಅಭಿಷೇಕಗಳನ್ನೆಲ್ಲ ಮಾಡ್ತಾ ಅವ್ರ ಬಗ್ಗೆನೇ ಒಂದಷ್ಟು ಮಂತ್ರಗಳನ್ನೆಲ್ಲ ಬರೆದು ಪಠಣೆ ಮಾಡ್ತಾ ನಮ್ಮ ಎಲ್ಲ ಭಕ್ತಿಯನ್ನೆಲ್ಲ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಭಾರತ ದೇಶದಲ್ಲಿ ಸ್ಪಷ್ಟೀಕರಣ ಇಲ್ಲದೇ ಇರತಕ್ಕಂಥ ಒಂದೇ ಒಂದು ವಿಚಾರ ಯಾವುದು ಅಂತಂದರೆ ದೇವರ ಬಗ್ಗೆ ಸ್ಪಷ್ಟೀಕರಣ ಹಾಗೇ ಇಲ್ಲ. ನೋಡಿರಿ, ಈಗ ನಾವು ಯಾವುದಾದ್ರೂ ಒಂದು ವಿಚಾರವನ್ನು ಸ್ಪಷ್ಟೀಕರಣ ಮಾಡಬೇಕು ಅಂತಂದರೆ ನಾವೇನು ಮಾಡ್ತೀವಿ? ತನಿಖೆಗೆ ಒಳಪಡಿಸ್ತೀವಿ. ತನಿಖೆಗೆ ಒಳಪಡಿಸಿ ಸರ್ಕಾರದಿಂದಲೂ ಕೂಡ ನೇಮಕ ಮಾಡ್ತೀವಿ. ಒಂದು ವರದಿಯನ್ನು ಕೊಡ್ರಪ್ಪ ಅಂತ ಹೇಳಿ ಒಂದು ವಿಶೇಷವಾದಂಥ ರಿಸೋರ್ಸಸ್ ಪರ್ಸನ್ಗಳನ್ನ ತಗೊಂಡು ಒಂದು ಸಮಿತಿಯನ್ನು ರಚನೆ ಮಾಡಿ ಅದಕ್ಕೊಂದು ಕಮಿಟಿ ಅಧ್ಯಕ್ಷರನ್ನಾಗಿ ಮಾಡಿ ನಾವು ಸಮಿತಿಗೆ ಅಧಿಕಾರ ಕೊಡ್ತೀವಿ. ಈ ವಿಚಾರವಾಗಿ ನೀವು ದೀರ್ಘವಾಗಿ ಸಂಶೋಧನೆ ಮಾಡಿ ನೀವು ಸ್ಪಷ್ಟವಾದಂಥ ರಿಪೋರ್ಟ್ ಕೊಡಬೇಕು ಅಂತ. ಅದೇ ರೀತಿ ನಮ್ಮ ಭಾರತ ದೇಶದಲ್ಲಿ ಕೊಡಲಿ, ಕೇಂದ್ರ ಸರ್ಕಾರ ಇದೆ, ರಾಜ್ಯ ಸರ್ಕಾರ ಇದೆ. ಇಷ್ಟು ದೇವರುಗಳು ನಿಜವಾದ ದೇವರಾ ಅಥವಾ ಇಷ್ಟು ದೇವರುಗಳಲ್ಲಿ ನಿಜವಾದ ದೇವರು ಯಾವುದು ಅನ್ನುವಂತಹ ತನಿಖೆ ನಮ್ಮ ದೇಶದಲ್ಲಿ ಕೇಂದ್ರ ಸರ್ಕಾರಗಳು, ರಾಜ್ಯ ಸರ್ಕಾರಗಳು ಮಾಡಲಿ.
ಇಲ್ಲಿಂದ ಚಂದ್ರಲೋಕದಲ್ಲಿ ಏನಿದೆ ಅಂತ ಹುಡ್ಕಕ್ಕೆ ಹೋಗ್ತಾರೆ, ಮಂಗಳ ಲೋಕದಲ್ಲಿ ಏನಿದೆ ಅಂತ ಹುಡ್ಕಕ್ಕೆ ಹೋಗ್ತಾರೆ. ಅದೇ ರೀತಿ ದೇವರನ್ನು ಹುಡುಕ್ಲಿ, ಯಾರು ಬೇಡ ಅಂತಾರೆ? ದೇವರನ್ನು ಹುಡುಕ್ಲಿ. ಒಂದು ಸಲ ಚಂದ್ರಲೋಕಕ್ಕೆ ಹೋಗಿ ಬರಬೇಕಾದ್ರೆ ಸಾವಿರಾರು ಜನ ವಿಜ್ಞಾನಿಗಳು, ಸಾವಿರಾರು ಜನ ಮರಿ ವಿಜ್ಞಾನಿಗಳು ಕೋಟ್ಯಾಂತರ ರೂಪಾಯಿ 10-10 ವರ್ಷ 15 ವರ್ಷ ಖರ್ಚು ಮಾಡಿಕೊಂಡು ಅವರು ಸಂಶೋಧನೆ ಮಾಡ್ತಾ ಇರ್ತಾರೆ. ಚಂದ್ರಲೋಕಕ್ಕೆ ಹೋಗಿ ಬಂದಿದ್ದ ಲಾಭ ಏನು? ಅಥವಾ ಮಂಗಳ ಲೋಕಕ್ಕೆ ಹೋಗಿ ಬಂದಿದ್ದ ಲಾಭ ಏನು? ಏನಾದರೂ ರಿಸಲ್ಟ್ ಇದೆಯಾ? ಏನಾದರೂ ಇಲ್ಲಿಂದ ತೊಗೊಂಡೋಗಿದ್ದು ಅಥವಾ ತಂದಿದ್ದು ಏನಾದರೂ ಇದೆಯಾ? ಸಂಶೋಧನೆ ಮಾಡಿದ್ದು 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 ಆ ಗ್ರಹಗಳಿಗೆ ಹೋಗಿದ್ವಿ, ಈ ಗ್ರಹಗಳಿಗೆ ಹೋಗಿದ್ದೀವಿ ಅಂತ ಹೇಳ್ಕೊಂಡು ಬೇರೆ ದೇಶದವರಿಗೆ ಕಾಲರ್ ಹಿಂಗೆ ಅಂದ್ಕೊಳ್ಳೋದು ಬಿಟ್ಟರೆ ಏನು ಅದರಿಂದ ಪ್ರಯೋಜನ ಆಗಿದೆ? ದೇವರು ಒಂದು ಬೌಂಡ್ರಿ ಹಾಕಿಬಿಟ್ಟಿದ್ದಾನೆ ಭೂಮಿಗೆ. ಭೂಮಿಯನ್ನು ರಚನೆ ಮಾಡಿದ ಮೇಲೆ ಭೂಮಿಗೆ ಒಂದು ಬೇಲಿ ಹಾಕಿದ್ದಾನೆ, ಒಂದು ಬೌಂಡ್ರಿ ಹಾಕಿದ್ದಾನೆ. ಆ ಬೌಂಡ್ರಿ ದಾಟಂಗಿಲ್ಲ ನಾವು, ಆ ಬೇಲಿಯನ್ನು ನಾವು ದಾಟಂಗಿಲ್ಲ. ಅದು ಯಾವುದಪ್ಪ ಬೌಂಡ್ರಿ ಅಂತಂದರೆ, ಈ ಆಕಾಶದಲ್ಲಿ ಓಝಾನ್ ಪೊರೆ ಅಂತಕ್ಕಂಥ ಒಂದು ಬೌಂಡ್ರಿ ಹಾಕಿದ್ದಾನೆ. ಆ ಓಝಾನ್ ಪೊರೆ ನಮ್ಗೆ ಏನು ಹೇಳುತ್ತೆ ಅಂತಂದರೆ, ಏ ಮನುಷ್ಯನೇ, ಏ ಮಾನವನೇ, ನಿಂದು ಇದು ಕಟ್ಟ ಕಡೆಯ ಬೌಂಡ್ರಿ, ಇದರಿಂದ ಆಚೆಗೆ ಬರಬೇಡ ನೀನು ಅಂತ ಹೇಳ್ತದೆ. ಅದು ಪ್ರಕೃತಿ, ಅದು ದೇವರು, ಅದು ಶಿವ. ಆದರೆ ನಾವೇನು ಮಾಡ್ತೀವಿ, ಶಿವ ಕೊಟ್ಟಂತಹ ಬುದ್ಧಿಶಕ್ತಿಯನ್ನು ಅತಿ ಬುದ್ಧಿಯಾಗಿ ತೋರಿಸ್ಕೊಳ್ಳಿಕ್ಕೆ, ಅತ್ಯಂತ ಜಾಣ ಅಂತ ತೋರಿಸ್ಕೊಳ್ಳಿಕ್ಕೆ, ಅತ್ಯಂತ ಬುದ್ಧಿವಂತ ಅಂತ ತೋರಿಸ್ಕೊಳ್ಳಿಕ್ಕೆ ಆ ಗಡಿರೇಖೆಯನ್ನು ದಾಟಿ ನಾವು ರಾಕೆಟ್ ತೊಗೊಂಡು ಆಚೆ ಹೋಗ್ತೀವಿ. ನಾನು ಕೇಳೋದು ಒಂದೇ ಪ್ರಶ್ನೆ, ನೀವು ರಾಕೆಟ್ ತೊಗೊಂಡು ಹೋದ್ರಲ್ಲ, ಅಲ್ಲಿಂದ ಏನು ಸಂಪಾದನೆ ಮಾಡ್ಕೊಂಡು ಬಂದ್ರಿ, ಏನು ರಿಸಲ್ಟು, ನಮಗೇನು ತೊಗೊಂಡು ಬಂದ್ರಿ ಅಥವಾ ಏನು ತೊಗೊಂಡೋಗಿ ಅಲ್ಲಿ ಇಟ್ಬಿಟ್ಟು ಬಂದ್ರಿ? ಏನೂ ಇಲ್ಲ. ಇದು ಮಾನವನ ಹುಸಿ ಪ್ರಯತ್ನ. ಅದೇ ಭಗವಂತನ ಇದನ್ನಲ್ಲ, ಅವನು ಇಡೀ ಗ್ರಹಗಳನ್ನು, ಈ ಜಗತ್ತನ್ನು, ಈ ಭೂಮಿಯನ್ನು, ಈ ಬ್ರಹ್ಮಾಂಡದಲ್ಲಿ ತೇಲಿಸ್ಕೊಂಡು ಕೆಲಸ ಮಾಡ್ತಾಯಿದ್ದಾನೆ, ನಿಯಂತ್ರಣ ಮಾಡಿಕೊಂಡು ಅವನ್ನ ಮರೆತು ದೇವರು ಕೊಟ್ಟಂಥ ಒಂದಿಷ್ಟು ಜ್ಞಾನವನ್ನು ಹತಿ ಮಾಡ್ಕೊಳ್ಳೋಕೆ ಹೋಗ್ತೀವಲ್ಲ, ಇದ್ರ ಬದಲು ದೇವರು ಯಾರು ಅಂತ ಹೇಳಿಬಿಟ್ಟು ಹುಡುಕ್ಲಿ, ಹುಡುಕಿ ಒಂದು ತೀರ್ಮಾನಕ್ಕೆ ಬರಲಿ. ಮುಕ್ಕೋಟಿ ದೇವರುಗಳು ದೇವರುಗಳೇ ದೇವರಂತ ಒಬ್ಬ ಇದ್ದಾನ, ಅಥವಾ ಈ ದೇವತೆಗಳು ದೇವರ? ದೇವತೆಗಳು ದೇವರಾಗ್ಲಿಕ್ಕೆ ಸಾಧ್ಯನಾ? ದೇವತೆಗಳು ದೇವರಾಗಲಿಲ್ಲ ಅಂತಂದರೆ ದೇವರು ಅಂತಕ್ಕಂಥ ಒಬ್ಬ ನಿರಾ ಪರಮಾತ್ಮ ಶಿವ ಇದ್ದಾನ? ಈ ಶರಣರು ಹೇಳೋದು ಸುಳ್ಳ ನಿಜಾನ?
BASAVANNA ಹೇಳಿದ್ದು ನಿಜನಾ ಸುಳ್ಳ? ಅಥವಾ ಬೇರೆ ಧರ್ಮಗ್ರಂಥಗಳಿದಾವಲ್ಲ, ಕುರಾನ್ ಇದೆ, ಬೈಬಲ್ ಇದೆ, ಭಗವದ್ಗೀತೆ ಇದೆ. ಭಗವದ್ಗೀತೆಯೂ ಹೇಳ್ತದೆ ಒಬ್ಬನೇ ದೇವ, ಅವನು ನಿರಾಕಾರ ಪರಮಾತ್ಮ ಅಂತ ಹೇಳ್ಬಿಟ್ಟು ಭಗವದ್ಗೀತೆಯೂ ಹೇಳ್ತದೆ. ನಾವೇನು ಮಾಡಿಬಿಟ್ವಿ, ನಮಗೆ ಹೆಂಗೆ ಬೇಕು ಹಂಗೆ ತಿರುಚಿಕೊಂಡು ಬಿಟ್ಟು ಆ ಭಗವದ್ಗೀತೆ ಹೋಗಿ ಓದಿದ್ರೂ ಕೂಡ ಓದಿಲ್ಲದ ರೀತಿಯಲ್ಲಿ ಕೃಷ್ಣನೇ ದೇವರು ಅಂದ್ಬಿಟ್ವಿ. ಯಾಕೆ ಅಂತಂದ್ರೆ ನಾವು ಕಂಡು ಕಂಡವ್ರಿಗೆಲ್ಲ ದೇವರು ದೇವರು ಅಂತ ಅಂದು ನಮಗೆ ಚೆನ್ನಾಗಿ ರೂಢಿಯಾಗ್ಬಿಟ್ಟಿದೆ, ಕೃಷ್ಣನೇ ದೇವರು ಅಂತ ಅಂದುಬಿಟ್ವಿ ನಾವು. ಆದರೆ ಈಶ್ವರನ ಕಂಟ್ರೋಲಲ್ಲಿ ಇದ್ದೀವಿ ಅನ್ನೋದು ಮರ್ತೇ ಹೋಗ್ಬಿಟ್ಟಿದ್ದೀವಿ. ನಮ್ಮ ಭಾರತದಲ್ಲಿ ಅನೇಕ ಜನ ಧರ್ಮನಿಷ್ಠರು ಬಂದರು, ಧರ್ಮಗುರುಗಳು ಬಂದರು. ಇವಾಗ ನಮ್ಮ ಬಸವಣ್ಣನವರು ಬಂದಂತೆ, ಶರಣರು ಬಂದಂತೆ, ಅದರ ಹಿಂದೆ ಮಧ್ವಾಚಾರ್ಯರು ಬಂದರು, ನಮ್ಮ ಅಲ್ಲಿ ರೇಣುಕಾಚಾರ್ಯರು ಬಂದರು, ಶಂಕರಾಚಾರ್ಯರು ಬಂದರು, ಎಲ್ಲರೂ ಬರ್ತಾರೆ. ಎಲ್ಲರೂ ಬಂದು ದೇವ್ರ ಬಗ್ಗೆ ಅಧ್ಯಯನ ಮಾಡ್ತಾರೆ. ಶಂಕರಾಚಾರ್ಯರು ಹೇಳ್ತಾರೆ ಇದು ಅದ್ವೈತ ಅಂತ ಹೇಳ್ತಾರೆ. ನಂತರ ಬಂದಂಥವರು ವಿಶಿಷ್ಟಾದ್ವೈತ ಅಂತಾರೆ ಮಧ್ವಾಚಾರ್ಯರು. ನಂತರ ಇನ್ನೂ ನಾಲ್ಕೈದು ಜನ ಆಚಾರ್ಯರು ಬರ್ತಾರೆ. ಅವರೆಲ್ಲರೂ ಕೂಡ ದೇವರ ಬಗ್ಗೆ ಒಂದೊಂದು ಅಭಿಪ್ರಾಯವನ್ನು ಹೇಳ್ತಾರೆ. ದೇವರೇ ಬೇರೆ, ಆತ್ಮವೇ ಬೇರೆ, ಇದು ದ್ವೈತ. ಇಲ್ಲ, ಆತ್ಮಕ್ಕೂ ದೇವರಿಗೂ ಯಾವ ಭೇದವೂ ಇಲ್ಲ, ಇದು ಅದ್ವೈತ. ಈಗ ಭಕ್ತ ಮತ್ತು ಭಗವಂತ, ಆತ್ಮ ಮತ್ತು ಪರಮಾತ್ಮ ಏನು ಸಂಬಂಧ ಇದೆ ಅನ್ನುವಂತಹ ಹೇಳೋದ್ರಲ್ಲೇ ಅವರ ದಿನಮಾನಗಳು ಕಳೆದೋಯ್ತು. ಆದ್ದರಿಂದ ನಮ್ಮ ಶರಣರು ದ್ವೈತಿಗಳೂ ಅಲ್ಲ, ಅದ್ವೈತಿಗಳೂ ಅಲ್ಲ. ಶರಣರು ದ್ವೈತ ಮತ್ತು ಅದ್ವೈತ ಎಂಬುವ ಉಭಯ ಕಲ್ಪನೆಯನ್ನು ಅಳೆದ ಅಂತಹ ವೀರಮಹೇಶ್ವರರು, ಪರಶಿವನ ನಿರತ ಸ್ವಯಾನಂದ ಸುಖಿಗಳು, ಪರಶಿವನ ಪರಮ ತೇಜದಾರಿ ಬೀಜಗಳು ಇವರೆಲ್ಲರೂ ಕೂಡ. ಪರಶಿವನ ಪರಮಜ್ಞಾನ ಪ್ರಕಾಶಮಯ ಪರಮಾನಂದ ನಿರುಪಮ ಲಿಂಗದ ಈ ಪ್ರಭಾವಿ ಕಿರಣವೇ ತಾನಾಗಿ ಈ ಶರಣರು ಬೆಳೆದರು ಮತ್ತು ಉಳಿದರು ಈ ಜಗತ್ತಲ್ಲಿ. ಇವರಿಗೂ ಮತ್ತು ಈ ಅದ್ವೈತ, ಈ ವಿಶಿಷ್ಟಾದ್ವೈತ ಅಥವಾ ಇದಕ್ಕೆಲ್ಲವನ್ನು ಕೂಡ ಮೀರಿದಂಥವರು ನಮ್ಮ ಪರಮ ಈ ಶರಣರು. ಅವರು ಪರಶಿವನ ಪರಮಜ್ಞಾನ ಪ್ರಕಾಶಮಯ ಪರಮಾನಂದದ ನಿರುಪಮ ಲಿಂಗದ ಪ್ರಭಾ ಕಿರಣವೇ ತಾನಾಗಿ ಅವರು ಈ ಭೂಲೋಕದಲ್ಲಿ ಬೆಳಗಿದ್ದಾರೆ. ಆದ್ದರಿಂದ ಅವರು ದ್ವೈತಿಗಳ ಅದ್ವೈತಿಗಳ ಅನ್ನುವ ಬದಲು ಅದನ್ನು ಎರಡನ್ನೂ ಕೂಡ ಮೀರಿದವರು ಅಂತ ಹೇಳ್ಬಿಟ್ಟು ನಾವು ಹೇಳಬಹುದು.